ಇರೋದು ರೋಡಾಗೆ.
ನೋಡಿ ನೋಡ್ಯಾ ನೀನು
ಹ್ಞೂ
ವಿಡಿಯೋ ಮಾಡಮರ್ರಿ.
ನೋಡಿ, ಮಾಡು ಮಾಡು, ಬೇಗ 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 ಮಾಡು, ಬೇಗ ಮಾಡು.
ಇಲ್ಲ ಇಲ್ಲ, ಡ್ಯಾಶ್ ಕ್ಯಾಮ್ ಇದೆ ಬಿಡ್ರಿ. ಕ್ಯಾಮ್ರಾ ಕ್ಯಾಮ್ರಾ ಇದೆ.
ಕ್ಯಾಮ್ರಾ ಕ್ಯಾಮ್ರಾ ಐತೆ, ಲೋಡ್ ಆಯಿತು.
ಎಲ್ರಿಗೂ ನಮಸ್ಕಾರ. ನೋಡಿ, ಲಾಸ್ಟ್ ಟೈಮು ನೋಡಿ ಇಲ್ಲಿ ಚಿರತೆ ಇದ್ದಂತಹ ವಿಡಿಯೋನ ಪ್ರಸಾರ ಮಾಡಿದ್ದೆ. ಸೊ ಅದೇ ತರಹ ಮತ್ತೊಂದು ಸ್ಥಳದಲ್ಲಿ ಚಿರತೆ ಪ್ರತ್ಯಕ್ಷ ಆದಂತಹ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ರಾತ್ರಿ ಸಮಯದಲ್ಲಿ ಪ್ರವಾಸಿಗರು ಜೋಪಾನ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಅದರಲ್ಲಿ ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರು. ಆದ್ದರಿಂದ ಪ್ರವಾಸಿಗರ ಒಂದು ಹಿತರಕ್ಷಣೆಗಾಗಿ ಈ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಸೊ ರಾತ್ರಿ ಸಮಯ ಏನೋ ಒಂದು ಮರದ ಕೆಳಗಡೆ ಒಂದು ಚಿರತೆ ಕುಳಿತುಕೊಂಡಿರ್ತದೆ. ಸೊ ವಾಹನ ಸವಾರರನ್ನ ಕಂಡು ಓಡ್ತದೆ. ಅದೇ ತರಹ ಮತ್ತೊಂದು ಚಿರತೆಯ ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸುತ್ತಾ ಒಂದು ಸ್ಥಳದ ಒಂದು ಪರಿಚಯವನ್ನ ಮಾಡ್ತೀನಿ. ಬಹುಶಃ ನಮ್ಮ ಈ ಭಾಗವಾಗಿ ಚಿರತೆಗಳೇ ಇರ್ಲಿಲ್ಲ ಗುರು. ಆ ಚಿರತೆಗಳೇ ಇರ್ಲಿಲ್ಲ. ಚಿರತೆಗಳು ಇದೆ, ಬಟ್ ಇಲ್ಲ ಅಂತಲ್ಲ, ಆದ್ರೆ ರಸ್ತೆಗಳು ಬರ್ತಿರ್ಲಿಲ್ಲ. ಸೊ ಇತ್ತೀಚೆಗೆ ನಾವು ಗಮನಿಸಿದಾಗೆ ಚಿರತೆಗಳು ರಸ್ತೆ ಬರೋದು ಒಂದು ವಿಶೇಷ ಆಗೋಗಿದೆ. ಅರ್ಥ ಆಯ್ತಾ? ಸೊ ಆ ಒಂದು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ನನಗೆ ಸಿಕ್ಕಿದಂತಹ ಒಂದು ವಿಡಿಯೋ ತುಣುಕು, ಆ ಒಂದು ವಿಡಿಯೋ ತುಣುಕನ್ನ ಆಧರಿಸಿ ತಮಗೆ ಒಂದು ವಿಶೇಷವಾದ ಮಾಹಿತಿಯನ್ನ ಅರ್ಪಣೆ ಮಾಡ್ತೀನಿ. ನೋಡಿ, ಈ ಒಂದು ರಸ್ತೆನಲ್ಲಿ ಬಂಧುಗಳೇ ಒಂದು ಕಾರ್ನವರು, ಸೊ ಅವ್ರು ಮಾತನಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಏನೋ ಅಲ್ಲಿ ಹುಲಿ ಇದೆ, ಇಲ್ಲಿ ಹುಲಿ ಇದೆ, ಹಾಗೆ ಹೀಗೆ ಅನ್ಕೊಂಡು ಹುಲಿ ಬಗ್ಗೆ ಚರ್ಚೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಹುಲಿ ಟಾಪಿಕ್ ಹೋಗಿ ಚಿರತೆ ಟಾಪಿಕ್ ಬರ್ತದೆ. ಆ ಚಿರತೆ ಟಾಪಿಕ್ ಬಗ್ಗೆ ಚರ್ ಚರ್ಚೆ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಅವ್ರಿಗೆ ಪ್ರತ್ಯಕ್ಷವಾಗಿ ಚಿರತೆನೇ ಸಿಗುತ್ತೆ. ಇದು ಬಹಳ ವಿಶೇಷ ಅನ್ಸ್ತು ನನಗೂ ನೋಡಿ. ಅವರು ಕಾರಲ್ಲಿ ಕೂತ್ಕೊಂಡು ಅವ್ರ ಪಾಡ್ಗೆ ಅವರು ಮಾತನಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಅಲ್ಲಿ ಹುಲಿ ಇದೆ, ಇಲ್ಲಿ ಹುಲಿ ಇದೆ, ಇಲ್ಲಿ ಚಿರತೆ ಇದೆ ಅನ್ಕೊಂಡು ಏನೇನೋ ಅವರು ಮಾಮೂಲಿ ನಾವು ಮಾತಾಡಲ್ವಾ ಆ ಥರ ಒಂದು ಚರ್ಚೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅದರಂತೆಯೇ ನೋಡಿ, ಇಲ್ಲಿಂದ ಪ್ರಾರಂಭ ಆಗುತ್ತೆ ಬಂಧುಗಳೇ. ಹಾ, ಇಲ್ಲಿಂದ ಚರ್ಚಾ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಅವ್ರದ್ದು. ಎಸ್ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಭಾಗ ಆ, ರಸ್ತೆಗಳಲ್ಲಿ, ರಸ್ತೆ ಬದಿಗಳಲ್ಲಿ ಚಿರತೆಗಳು ಕಾಣಿಸ್ಕೊಳ್ತಾ ಇರಲಿಲ್ಲ. ಸೊ ಇತ್ತೀಚೆಗೆ ನಾನು ನೋಡಿದ್ದೀನಿ, ಎರಡು ಮೂರು ಸಲ ನೋಡಿದ್ದೀನಿ. ಬಟ್ ನಾನು ಯಾವುದೇ ವಿಡಿಯೋ ಕ್ಲಿಪ್ಗಳು ಹಿಡ್ದಿಲ್ಲ. ಸೊ ಕಾರಲ್ಲಿರೋರು ವಿಡಿಯೋಗಳನ್ನ ಹಿಡಿಬೋದು, ಬೈಕಲ್ಲಿ ಕೂತಿರೋರು ವಿಡಿಯೋಗಳು ಹಿಡಿಯೋಕೆ ಕಷ್ಟ ಆಗಲ್ಲ. ಅದು ನೋಡಿದ ತಕ್ಷಣ ಎಲ್ಲ ಅದ್ರೋಯ್ತದೆ. <laughs> ಸೊ ನಾನು ಎರಡು ಕಡೆ ನೋಡಿದೆ, ಬಟ್ ಅದ್ರ ಪಾಡ್ಗೆ ಅದು ಕುಳ್ತಿತ್ತು, ನನ್ನ ಪಾಡ್ ನಾವು ಹೊರಟೋದೆ. ಸೊ ಅದೇನು ನಮ್ಗೇನು ತೊಂದರೆ ಮಾಡಿಲ್ಲ, ಅದು ಯಾರಿಗೂ ತೊಂದರೆ ಮಾಡಲ್ಲ. ಅರ್ಥ ಆಯ್ತಾ? ಹಾಗನ್ಬಿಟ್ಟು ಆ ಚಿರತೆ ಮುಂದೆ ಕೊಟ್ಟಬಿಡು ಹಾಗೆ ಹೀಗೆ ಅಂತ ಕಮೆಂಟ್ ಹಾಕ್ಬೇಡಿ. ಸೊ ಮನುಷ್ಯನಿಂದ ತೊಂದರೆಗೆ ಒಳಪಟ್ರೆ ಅವು ಖಂಡಿತವಾಗ್ಲೂ ಸಮಸ್ಯೆನ ಉಂಟು ಮಾಡ್ತವೆ. ಸೊ ನೋಡಿ, ಇಲ್ಲೆಲ್ಲ ಚರ್ಚೆ ಮಾಡ್ಕೊಂಡು ಹೋಗ್ತಾರೆ ಕಾರ್ನವರು. ಹಾ ನೋಡಿ, ಹತ್ತತ್ರ ಬಂತು ಶನಿ ಮಹಾತ್ಮ ದೇವಸ್ಥಾನ. ನೋಡಿ, ಸೊ ಹೀಗೇ ಚರ್ಚೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆ ಒಂದು ವಿಡಿಯೋ ಕ್ಲಿಪ್ಪನ್ನು ನಾನು ಅಳವಡಿಸ್ತೀನಿ ನೋಡಿ. ಅಲ್ಲಿ ಒಂದು ನಿಮಿಷದ ಒಂದು ವಿಡಿಯೋ ಕ್ಲಿಪ್ ಇದೆ. ಸೊ ಅದನ್ನ ವಾಚ್ ಮಾಡಿ. ಸೊ ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ನೋಡಿ, ಶನಿ ಮಹಾತ್ಮ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಈಗ ಬಂದು ಹಿಂಗೆ ಹೋಗ್ಬೇಕಾದ್ರೆ ನೋಡಿ ಇಲ್ಲಿ ಚಿರತೆ ಪ್ರತ್ಯಕ್ಷ ಆಗತ್ತೆ ಬಂಧುಗಳೇ. ಹಾ ನೋಡಿ ಕಾರ್ ಬಂದು ಹಿಂಗೆ, ಹಾ ಎಸ್ ಎಸ್ ನೋಡಿ ಇಲ್ಲಿ ಇಲ್ಲಿ ನೋಡಿ ಇದೇ ಜಾಗ ನೋಡ್ಕೊಳ್ಳಿ. ಇಲ್ಲಿ ಚಿರತೆ ಪ್ರತ್ಯಕ್ಷ ಆಗಿ ಮತ್ತೆ ಇಲ್ಲಿ ಓಡೋಗುತ್ತೆ. ಇಲ್ಲಿ ಓಡೋಗಿ ಇಲ್ಲೆಲ್ಲ ಕುಳ್ತ್ಕೋತದೆ ಇಲ್ಲಿ, ಅರ್ಥ ಆಯ್ತಾ? ನೋಡಿ ಇಲ್ಲಿ ಕುಳಿತುಕೊಂಡು ಪಾಸ್ ಆಗೋಗುತ್ತೆ. ಸೊ ಹಾಗೆ ಏನು ನಮ್ಮ ಶನಿ ಮಹಾತ್ಮ ದೇವಸ್ಥಾನದ ನೋಡಿ ಹೆವಿ ಲೋಡ್ ಗಾಡಿಗಳು ಹೆಚ್ಚಾಗಿ ಬರ್ತೈತೆ, ಏನಂತ ಗೊತ್ತಿಲ್ಲ. ನಮ್ಮ ಶನಿ ಮಹಾತ್ಮ ದೇವಸ್ಥಾನದ ಮುಂದೆ ನೋಡಿ ಈ ಜಾಗದಲ್ಲಿ ಚಿರತೆ ಪ್ರತ್ಯಕ್ಷ ಆಗುತ್ತೆ. ಸೊ ಆ ಒಂದು ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ದಯವಿಟ್ಟು ನಾನು ಪ್ರವಾಸಿಗರಲ್ಲಿ ಒಂದು ಸವಿನಯ ಮನವಿ ಹಾಕೊಳ್ತೀನಿ, ಯಾವುದೇ ಕಾರಣಕ್ಕೂ ಏನೋ ರಾತ್ರಿ ಸಮಯ, ರಾತ್ರಿ ಸಂಚಾರ ದ್ವಿಚಕ್ರ ವಾಹನದಲ್ಲಿ ಚಲಿಸಬೇಡಿ ಅಂತ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಏನೋ ಕಾರ್ನವರು ಏನೋ ತೊಂದರೆ ಆಗಲ್ಲ. ಏನೋ ವಿಶೇಷ ದಿನಗಳಲ್ಲಿ ದ್ವಿಚಕ್ರ ವಾಹನ ಸವಾರರು ಹೆಚ್ಚಾಗಿ ಬಂದರೆ ಆ ಸಂದರ್ಭದಲ್ಲಿ ಏನೋ ಆಗಲ್ಲ ಅನ್ಕೋತೀನಿ. ಬಟ್ ಆದ್ರೂ ಒಬ್ಬೊಬ್ರೆ ಇಬ್ಬಿಬ್ರೆ ಈ ರೀತಿ ದ್ವಿಚಕ್ರ ವಾಹನದಲ್ಲಿ ಹೋಗ್ಬೇಡಿ, ಬಿ ಕೇರ್ಫುಲ್ ಅಂತಕ್ಕಂಥ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಮೊದಲು ಆನೆಗಳು ಅಡ್ಡ ಆಗ್ತಿದ್ವು ರಸ್ತೆಗಳಿಗೆ, ಇವಾಗ ಚಿರತೆಗಳು ಗುರು, ಚಿರತೆಗಳು ಚಿರತೆಗಳು ಮನ್ಸೂನ್ ಮೇಲೆ ಏಕಾಏಕಿ ದಾಳಿ ಮಾಡಕ್ ಹೋಗಲ್ಲ. ಆದ್ರೂ ಜೋಪಾನ, ಹುಷಾರು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಕಾಣಿಸಿಲ್ಲ ಗುರು ಇಲ್ಲಿ.
ಸಿಂಹ ಬರಲ್ಲ ಇಲ್ಲಿ, ಸಿಂಹ ಇಲ್ಲ.
ಐತೆ, ಆದ್ರೆ ಎಲ್ಲಿ ಐತೆ ಅಂತ ಗೊತ್ತಿಲ್ಲ ಇಲ್ಲಿ.
ಇಲ್ಲ, ಇಲ್ಲಿ ಬರಲ್ಲ ಅದು, ಅದು ಬೇರೆ ಕಡೆ.
ಹಾಂ ಹಾಂ
ನಮ್ಮ ಕರ್ನಾಟಕ ಕಡೆ ಸಿಂಹ ಎಲ್ಲೂ ಇಲ್ಲ.
ಹ್ಞೂ ಚಿರತೆ ಐತೆ.
ಚಿರತೆ ಬೇಜಾನಿದೆ. ಹುಲಿಗೆ ಹುಲಿನೂ ಅಷ್ಟು ಕಮ್ಮಿ.
ಆ, ಇದು
ಚಿರತೆ
ಜೌಲ್ಗಿರಿ ಹತ್ರ ಕೊಟ್ಬಿಟ್ಟಿದ್ದು ಕೆಲಸ. ಜೌಲ್ಗಿರಿ ಗೊತ್ತಲ್ಲ ನನಗೆ, ಫಸ್ಟ್ ತೆರಿಗೆ ಹೋಗೋ ರೂಟಲ್ಲಿ.
ಹಾಂ, ತಳಿ.
ಹಾಂ, ಅಲ್ಲಿ ಒಂದು ಹೆಂಗ್ಸನ್ನ ದಬ್ಬ ಕಚ್ಬಿಟ್ಟು ಹೋಗ್ಬಿಟ್ಟದೆ.
ಹಾಂ,
ದಾರಿನಾಗ ಹೋಗ್ತಾ ಇರೋದು, ಇದು ನುಗ್ಗಿರೋದು ರೋಡಾಗ.
ನೋಡ್ರಿ, ನೋಡ್ರಾ ನೋಡ್ರಿ,
ಹ್ಞೂ
ವಿಡಿಯೋ ಮಾಡಮ್ಮರ್ರಿ.
ಮಾಡು ಮಾಡು ಮಾಡು, ಬೇಗ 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 ಮಾಡು, ಬೇಗ ಮಾಡು.
ಇಲ್ಲ ಇಲ್ಲ, ಡ್ಯಾಶ್ ಕ್ಯಾಮ್ ಇದೆ ಬಿಡ್ರಿ. ಕ್ಯಾಮ್ರಾ ಕ್ಯಾಮ್ರಾ ಇದೆ.
ಕ್ಯಾಮ್ರಾ ಕ್ಯಾಮ್ರಾ ಐತೆ, ಲೋಡ್ ಆಯಿತು.
ಮಹದೇಶ್ವರ ಬೆಟ್ಟ ಅಂತ ಹಾಕೊಳ್ಳಿ, ಮಲೆ ಮಹದೇಶ್ವರ ಬೆಟ್ಟ.
ಅವರು ಮಾಡ್ತಾವ್ರೆ ರೀ.
ನೋಡಿ.
ಓಡ್ತೈತೆ ಓಡ್ತೈತೆ.
ಹೋಗ್ಬಿಡ್ತು.
ಹ್ಞೂ.